ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ RCB ತಂಡ ಮೋಸ್ಟ್ ಅನ್ಲಕ್ಕಿಯೆಸ್ಟ್ ಟೀಮ್ ಎಂದರೆ ತಪ್ಪಾಗಲಾರದು. ಏಕೆಂದರೆ ಇದಕ್ಕೆ ಒಂದು ಕಾರಣವಿದೆ. ಈ ತಂಡ ಕಳೆದ 16 ಸೀಸನ್ಗಳಿಂದ ಆಡುತ್ತಿದ್ದು, ಇದುವರೆಗೂ ಒಂದೇ ಒಂದು ಕಪ್ಪನ್ನು ಎತ್ತಲು ಸಾಧ್ಯವಾಗಿಲ್ಲ. ವಿಶ್ವದ ಟಾಪ್ ಬೌಲರ್ಗಳು ಹಾಗೂ ವಿಶ್ವದ ಟಾಪ್ ಬ್ಯಾಟ್ಸ್ಮನ್ಗಳು ಈ ತಂಡದ ಪರ ಆಡಿದ್ದಾರೆ. ಆದರೆ ಅವರಿಂದ ಒಂದೇ ಒಂದು ಕಪ್ಪನ್ನು ಗೆಲ್ಲಿಸಲು ಸಾಧ್ಯವಾಗಿಲ್ಲ ಈ ತಂಡಕ್ಕೆ. ಹೌದು ವೀಕ್ಷಕರೇ, ಇದರ ನಡುವೆ ಒಳ್ಳೆ ಆಟಗಾರರಿಗೆ ಆಡುವ 11ರ ಬಳಗದಲ್ಲಿ ಅವಕಾಶಗಳೇ ಸಿಗುವುದು ಕಡಿಮೆ ಆಗಿಬಿಟ್ಟು, ಇದರ ಬಗ್ಗೆ ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತೇನೆ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಹೌದು ವೀಕ್ಷಕರೇ, ಈ ಹಿಂದೆ RCB ಪರ ಟ್ರಾವಿಸ್ ಹೆಡ್, ಶಿಮ್ರಾನ್ ಹೆಟ್ಮೇರ್, ಶಿವಮ್ ದುಬೆ ತಂಡದಲ್ಲಿದ್ದಾಗ ಅವರ ಪ್ರದರ್ಶನವಂತೂ ನಿರಾಸಾದಾಯಕವಾಗಿತ್ತು. ಅದೇ ಬೇರೆ ತಂಡಕ್ಕೆ ಹೋದ ನಂತರ ಅವರ ಪ್ರದರ್ಶನ ಬೇರೆ ರೇಂಜ್ಗೆ ಹೋಗಿದೆ. ಹೌದು ವೀಕ್ಷಕರು, ಚೆನ್ನೈ ತಂಡದ ಪರ ಬ್ಯಾಟ್ ಬೀಸುತ್ತಿರುವ ಶಿವಮ್ ದುಬೆ ಹೊಡಿಬಡಿ ಆಟದಿಂದಲೇ ಪ್ರಸಿದ್ಧಿ ಪಡೆದಿದ್ದಾರೆ. ನಂತರದಲ್ಲಿ ಹೈದರಾಬಾದ್ ಪರ ಬ್ಯಾಟ್ ಬೀಸುತ್ತಿರುವ ಟ್ರಾವಿಸ್ ಹೆಡ್ ಟಿ20ಯನ್ನು ಹೇಗೆ ಆಡಬೇಕೆಂದು ಕಳೆದ ಸೀಸನ್ನಲ್ಲಿ ಎಲ್ಲರಿಗೂ ಮನದಟ್ಟು ಮಾಡಿಕೊಟ್ಟಿದ್ದರು. ನಂತರದಲ್ಲಿ ರಾಜಸ್ಥಾನ್ ಪರ ಬ್ಯಾಟ್ ಬೀಸುತ್ತಿರುವ ಶಿಮ್ರಾನ್ ಹೆಡ್ ಫಿನಿಶಿಂಗ್ ಟಚ್ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಆ ಸಾಲಿಗೆ ನಮ್ಮ ರಾಯಚೂರಿನ ಪ್ರತಿಭೆ ಸೇರುತ್ತಾ ಅನ್ನುವ ಅನುಮಾನ ಕಾಡುತ್ತಿದೆ. ಹೌದು ವೀಕ್ಷಕರೇ, ಇತ್ತೀಚೆಗೆ ಮುಗಿದ ಮಹಾರಾಜ ಟ್ರೋಫಿಯಲ್ಲಿ ಮನೋಜ್ ಭಾಂಡಗೆ ಅವರ ಅಬ್ಬರದ ಪ್ರದರ್ಶನ ನೀಡಿ ಎಲ್ಲರ ಗಮನ ಸೆಳೆದಿದ್ದಾರೆ. RCB ಪರ ಕಳೆದ ಎರಡು ಸೀಸನ್ಗಳಿಂದ ಬೆಂಚ್ಗೆ ಸೀಮಿತರಾದ ಭಾಂಡಗೆ ಒಂದೇ ಒಂದು ಅವಕಾಶ ಸಿಗಲಿಲ್ಲ. ಹೌದು ವೀಕ್ಷಕರೇ, RCB management ಈ ರೀತಿಯ ನಡವಳಿಕೆಗಳು RCB ತಂಡದಲ್ಲಿ ಕಂಡುಬರುತ್ತಿವೆ. 2025ರ IPLಗೆ ಇದೇ ವರ್ಷದ ಮೆಗಾ ಹರಾಜು ಪ್ರಕ್ರಿಯೆ ಇದ್ದು, ಮನೋಜ್ ಭಾಂಡಗೆಯನ್ನು ಕೈ ಬಿಟ್ಟರೆ RCBಗೆ ಕಂಟಕವಾಗುವ ಸಾಧ್ಯತೆಯು ಹೆಚ್ಚಾಗಿದೆ. ಹೌದು ವೀಕ್ಷಕರೇ, ಎಡಗೈ ಬ್ಯಾಟರ್ ಹಾಗೂ ಬಲಗೈ ಮಧ್ಯಮ ವೇಗದ ಬೌಲರ್ ಆಗಿರುವ ಭಾಂಡಗೆ ಅವರು ತಂಡಕ್ಕೆ ಯಾವುದೇ ರೀತಿಯಿಂದಲಾದರೂ ನೆರವಾಗಬಲ್ಲ ಆಟಗಾರನಾಗಿದ್ದಾರೆ. ಈ ಬಾರಿ ನಡೆದ KSCA ಅವರನ್ನು ನಡೆಸಿಕೊಡುವ ಮಹಾರಾಜ ಟ್ರೋಫಿಯಲ್ಲಿ ಮೈಸೂರು ವಾರಿಯರ್ಸ್ ತಂಡದ ಪರ ಬ್ಯಾಟ್ ಬೀಸಿದ ಭಾಂಡಗೆ 11 ಇನ್ನಿಂಗ್ಸ್ನಲ್ಲಿ ಬರೋಬ್ಬರಿ 42.33ರ ಎಕಾನಮಿಯಲ್ಲಿ ಬ್ಯಾಟ್ ಬೀಸಿದ ಭಾಂಡಗೆ 254 ರನ್ ಕಲೆ ಹಾಕಿದ್ದರು. ಹಾಗೂ 12 ಇನ್ನಿಂಗ್ಸ್ನಲ್ಲಿ ಬೌಲಿಂಗ್ 26 ಓವರ್ ಬೌಲಿಂಗ್ ಮಾಡಿ 9.15 ಸರಾಸರಿಯಲ್ಲಿ ರನ್ ನೀಡಿ 10 ವಿಕೆಟ್ ಕಬಳಿಸಿದ್ದಾರೆ.
ಈ ಬಾರಿಯ ಹರಾಜಿನಲ್ಲಾದರೂ ಕರ್ನಾಟಕದ ಪ್ಲೇಯರ್ಸ್ಗಳಿಗೆ ಮಣೆ ಹಾಕುತ್ತಾ RCB management ಎಂದು ಕಾದು ನೋಡಬೇಕಿದೆ.